ಎಲ್ಲರಿಗೂ ನಮಸ್ಕಾರ. ಸನ್ಮಾನ್ಯ ಕಂದಾಯ ಸಚಿವರು ನಿರ್ದೇಶನ ಮೇರೆಗೆ ಹಾಗೂ ನಮ್ಮ ಜಿಲ್ಲಾಧಿಕಾರಿ ಸೂಚನೆ ಮೇರೆಗೆ 6ನೇ ತಾರೀಕು, ಈ ತಿಂಗಳು 6ನೇ ತಾರೀಕು ನಾವು ಕಂದಾಯ ಅದಾಲತ್ ಮೂಲಕ ಪೌತಿ ಖಾತೆ ಆಂದೋಲನ ನಾವು ಜಾರಿ ಮಾಡ್ತಾ ಇದ್ದೀವಿ. ಪೌತಿ ಖಾತೆ ಆಂದೋಲನದಲ್ಲಿ ಏನಂತಂದರೆ, ಮೊದಲನೇದಾಗಿ ಅರ್ಜಿ ಕೊಡಬೇಕಾಗುತ್ತೆ ಅರ್ಜಿದಾರರು. ನಮ್ಮ ತಾಲೂಕಲ್ಲಿ ಸುಮಾರು ಒಂದು 15,000 ಪೌತಿ ಖಾತೆ ಹಾಗೆ ಪೆಂಡಿಂಗ್ ಉಳ್ಕೊಂಡಿದೆ. ಬಹುಶಃ ನಿರ್ಲಕ್ಷಣೆ ಅಥವಾ ಅವ್ರಿಗೆ ಗೊತ್ತಿಲ್ಲ ಕಾರಣಕ್ಕೆ ಅಥವಾ ಅವ್ರ ಹತ್ರ ದಾಖಲಾತಿ ಇಲ್ಲದ ಕಾರಣಕ್ಕೆ ಅಥವಾ ಅವರು ಎಲ್ಲೋ ಒಂದು ಆಮೇಲೆ ಮಾಡಿಸೋಣ ಆಮೇಲೆ ಮಾಡಿಸೋಣ ಅಂತ ಹಾಗೆ ಕೂತಿ ಇದ್ದಿದ್ದರಿಂದ ಈ ಆಂದೋಲನ ಸರಿ ಉಪಯೋಗಿಸ್ಬೇಕು ಅಂತ ಎಲ್ಲರನ್ನೂ ವಿನಂತಿಸಿದ್ದೇನೆ. ಏನಂದರೆ, ಈ ಆಂದೋಲನದಲ್ಲಿ ನಾವು ಪೌತಿ ಖಾತೆಗೆ ಅರ್ಜಿಯನ್ನು ನೀವು ಕೊಡಬೇಕಾಗತ್ತೆ. ಎಲ್ಲಿ ಕೊಡಬೇಕು ಅಂದರೆ, 6ನೇ ತಾರೀಕಿಂದ ಎಲ್ಲ ನಾಡ ಕಚೇರಿ, ನಮ್ಮಲ್ಲಿ 5 ಹೋಬಳಿಯಲ್ಲಿ, ಕಸಬಾದಲ್ಲಿ ನಮ್ಮ ಕಚೇರಿಯಲ್ಲಿ, ಮಿಕ್ಕಿದ್ದು 4 ಹೋಬಳಿಯಲ್ಲಿ ಅವರವ್ರ ನಾಡ ಕಚೇರಿಯಲ್ಲಿ ಅರ್ಜಿಯನ್ನು ಸ್ವೀಕರಣೆ ಮಾಡೋಕ್ಕೆ ಎಲ್ಲ ಆದೇಶ ಕೊಟ್ಟಿದ್ದೀವಿ, ಅಲ್ಲಿ ಕೊಡಬೇಕಾಗುತ್ತೆ. ಅರ್ಜಿ ಜೊತೆಗೆ ಏನೇನು ದಾಖಲಾತಿ ಕೊಡಬೇಕು ಅಂತ, ಮೊದಲನೇದಾಗಿ ಚಾಲ್ತಿ RTC, ಎರಡನೇದಾಗಿ ಮರಣ ಪತ್ರ, ಯಾರು ಪೋತಿಯಾಗಿದ್ದಾರೆ ಅವ್ರ ಪತ್ರ, ವಂಶವೃಕ್ಷ, ಮತ್ತು ವಂಶವೃಕ್ಷದಲ್ಲಿ ಕೆಲವರು ಪೋತಿಯಾಗಿರ್ತಾರೆ ಅವ್ರ ಮರಣ ಪತ್ರ ಮತ್ತು ಆಧಾರ್ ಕಾರ್ಡ್. ಇಷ್ಟಿದ್ರೆ ನಾವು ಯಾವುದೇ ಬೇಸಿಸಲ್ಲಿ ಇಮಿಡಿಯೇಟಾಗಿ ನಾವು ಮಾಡೋಕ್ಕೆ ಎಲ್ಲ ರೆಡಿ ಸಿದ್ಧತೆ ಮಾಡಿದ್ದೀವಿ. 15 ದಿನ ಟೈಮ್ ಕೊಡ್ತೀವಿ, ಅಂದರೆ ಏನಾದ್ರು ತಕರಾರಿದ್ರೆ ಆ 15 ದಿನ ನಂತರ ನಾವು ಪೌತಿ ಖಾತೆ ವಿತರಣೆ ಮಾಡೋಕ್ಕೆ ಈ ತಿಂಗಳು ಲಾಸ್ಟಿಗೆ ಪ್ಲ್ಯಾನ್ ಮಾಡಿದ್ದೀವಿ. ಈಗ 6ನೇ ತಾರೀಕಿಗೆ ನೀವು ಅರ್ಜಿ ಕೊಟ್ಟರೆ ಬಹುಶಃ ಒಂದು 3 ವಾರ ನಂತರ ನಮ್ಮ ಪ್ರೊಸೆಸ್ನ ಇಟ್ಕೊಂಡು ಮತ್ತು 2 ವಾರ ತಕರಾರು ಪೀರಿಯಡ್ ಇಟ್ಕೊಂಡು, 15 ದಿನ ತಕರಾರು ಪೀರಿಯಡ್ ಇಟ್ಕೊಂಡು ಈ ತಿಂಗಳು ಲಾಸ್ಟಿಗೆ ನಾವು ವಿತರಣೆ ಮಾಡೋಕ್ಕೂ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಎಲ್ಲ ಆದಷ್ಟು ಈ ಏನು ಪೌತಿ ಖಾತೆ ಆಂದೋಲನ ಇದೆ, ಇದನ್ನು ಉಪಯೋಗಿಸ್ಬೇಕು. 6ನೇ ತಾರೀಕಿಂದ ಹಿಡ್ಕೊಂಡು 15ನೇ ತಾರೀಕು ಈ ತಿಂಗಳವರೆಗೂ ನಾವು ಅರ್ಜಿನ ಸ್ವೀಕರಣೆ ಮಾಡ್ತೀವಿ. ಮಾನ್ಯ ಶಾಸಕರು 6ನೇ ತಾರೀಕು ನಮ್ಮ ಕಚೇರಿಯಲ್ಲಿ ಇಲ್ಲೇ ನಾವು ಒಂದು 5 ಹೋಬಳಿ ಡೆಸ್ಕ್ನ ಮಾಡ್ತೀವಿ. ಅದೇ ಟೈಮಲ್ಲಿ ಅವ್ರವ್ರ ನಾಡ ಕಚೇರಿಯಲ್ಲೂ ಕೊಡ್ಬೋದು. 6ನೇ ತಾರೀಕಿಂದ 15ನೇ ತಾರೀಕಿಗೆ, 6ನೇ ತಾರೀಕು ಇಲ್ಲಿ ಚಾಲನೆ ಮಾಡ್ತಾ ಇದ್ದೀವಿ.